ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ನುಲಿಯ ಚಂದಯ್ಯನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ: ಕಂದಿಸಿ ಕುಂದಿಸಿ ಬಂಧಿಸಿ ಕಂಡವರ ಬೇಡಿ ತಂದು ಜಂಗಮಕ್ಕೆ ಮಾಡಿದೆನೆಂಬ ದಂತುಗದೋಗರ ಲಿಂಗಕ್ಕೆ ನೈವೇದ್ಯ ಸಲ್ಲ. ತನು ಕರಗಿ ಮನಬಳಲಿ ಬಂದ ಚರದ ಅನುವರಿತು ಸಂದಿಲ್ಲದೆ ಸಂಶಯವಿಲ್ಲದೆ ಜಂಗಮಲಿಂಗಕ್ಕೆ ದಾಸೋಹವ ಮಾಡುವುದೇ ಮಾಟ. ಕಾಶಿಯ ಕಾಯಿ ಕಾಡಿನ ಸೊಪ್ಪಾಯಿತ್ತಾದಡು ಕಾಯಕದಿಂದ ಬಂದುದು ಲಿಂಗಾರ್ಪಿತ ಚನ್ನಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ನೈವೇದ್ಯ ಸಂದಿತ್ತು. ಕಂದಿಸಿ ಕುಂದಿಸಿ ಬಂಧಿಸಿ ಕಂಡವರ ಬೇಡಿ ತಂದು ಜಂಗಮಕ್ಕೆ ಮಾಡಿದೆನೆಂಬ ದಂತುಗದೋಗರ ಲಿಂಗಕ್ಕೆ ನೈವೇದ್ಯ ಸಲ್ಲ. ತನು ಕರಗಿ ಮನಬಳಲಿ ಬಂದ ಚರದ ಅನುವರಿತು ಸಂದಿಲ್ಲದೆ ಸಂಶಯವಿಲ್ಲದೆ ಜಂಗಮಲಿಂಗಕ್ಕೆ ದಾಸೋಹವ ಮಾಡುವುದೇ ಮಾಟ. ಕಾಶಿಯ ಕಾಯಿ ಕಾಡಿನ ಸೊಪ್ಪಾಯಿತ್ತಾದಡು ಕಾಯಕದಿಂದ ಬಂದುದು ಲಿಂಗಾರ್ಪಿತ ಚನ್ನಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ನೈವೇದ್ಯ ಸಂದಿತ್ತು. ಭಕ್ತನು ಮಾಡುವ ಕಾಯಕದ ಮರ್ಮದಾಸೋಹದ ಧರ್ಮವೆಂತಿರಬೇಕೆಂಬ ವಿವರ ಇಲ್ಲಿದೆ. ಕಾಡಿ ಬೇಡಿ ತಂದು ನೀಡಿದೆ ಮಾಡಿದೇನೆಂಬುದು ನಿಜ ಭಕ್ತನ ಲಕ್ಷಣವಲ್ಲ. ಕೀರ್ತಿಯಾಸೆ ಧನ ದಾಸೆಗಾಗಿ ಮಾಡುವುದು ಸತ್ಯ ಶುದ್ಧ ಕಾಯಕವೆನಿಸದು. ತನು ಮನ ಶುದ್ಧವಾಗಿ ಮಾಡಿದ ಕಾಯಕದಿಂದ ಬಂದುದಷ್ಟೇ ದಾಸೋಹವಾಗಬಲ್ಲದು. ಇಂತಿಹ ಕಾಯಕ ದಾಸೋಹವೆರಡೂ ಆತನು ಜೀವನ್ಮುಕ್ತನಾಗಲು ಸಾಧನವಾಗುವುದು ಎಂಬುದನ್ನು ಸುಂದರವಾಗಿ ಪ್ರತಿಪಾದಿಸಿದ್ದಾರೆ ನುಲಿಯ ಚಂದಯ್ಯನವರು. ಲಿಂಗ ಭಕ್ತನ ವೃತ್ತಿಗಳೆಲ್ಲ ತತ್ವಮಯವೂ ಸತ್ವಮಯವೂ ಆಗಿರಬೇಕು. ಕಾಯಕ ನಿರತ ಭಕ್ತನು ಬಾಹ್ಯ ದೃಷ್ಟಿಗೆ ಕೇವಲ ಕಾರ್ಯತತ್ಪರತೆಯಂತೆ ಕಂಡರೂ ಆತನ ಅಂತರಂಗದಲ್ಲಿ ಪಾರಮಾರ್ಥಿಕ ಪ್ರತಿಕ್ರಿಯೆಗೆ ಆ ಕಾಯಕ ಪ್ರೇರಣೆ ನೀಡುತ್ತಿರುತ್ತದೆ. ಅದನ್ನಿಲ್ಲಿ ಸತ್ಯ ಶುದ್ಧ ಕಾಯಕ ಎನ್ನುವರು. ಹೀಗಿರುವ ಸತ್ಯ ಶುದ್ಧ ಕಾಯಕ, ನಿತ್ಯ ಲಿಂಗಾರ್ಚನೆ, ಭಕ್ತಿ ದಾಸೋಹ ಈ ತ್ರಿವಿಧವೇ ಲಿಂಗಾರ್ಪಿತಗೊಂಡ ಭಕ್ತನ ಭವ್ಯ ಬದುಕಾಗಿದೆ. ಈ ರೀತಿ ನಡೆಯದೆ ಮತ್ತೊಬ್ಬರ ಮನ ನಲುಗುವಂತೆ ಮಾಡಿ ಅನ್ಯಾಯದಿಂದ ಗಳಿಸಿ ತಂದರೆ ಕಂದಿಸಿ ಕುಂದಿಸಿ ತಂದಂತೆ. ಅಷ್ಟೇ ಅಲ್ಲದೆ ಬೇರೆಯವರನ್ನ ಪೀಡಿಸಿ ಕಾಡಿ ಬೇಡಿ ತಂದು ಲಿಂಗಾರ್ಪಿತ ಮಾಡುವೆನೆಂದರೆ ಅದು ಸರಿಯಲ್ಲ. ಇಂತಹ ಕ್ರಿಯೆ ಲಿಂಗಕ್ಕೂ ಜಂಗಮಕ್ಕೂ ಅರ್ಪಿತವಾಗದು. ನಾನು ತಂದು ದಾಸೋಹ ಮಾಡಿದೆ ಎಂಬುದು ಅಜ್ಞಾನ ಅಹಂಕಾರದ ವರ್ತನೆಯಾಗುತ್ತದೆ ಅಷ್ಟೇ. ಭಕ್ತನು ತಾನೇ ದುಡಿದು ತಂದಿದ್ದರೂ ತಂದವ ನಾನೆಂಬ ತನುಭಾವ ಕರಗಿ ಮಾಡಿ ನೀಡುವವ ನಾ ಎಂಬ ಮನೋಭಾವವೂ ಅಡಗಿ ಹೋಗಿರಬೇಕು. ಲಿಂಗಯ್ಯನದಿದು ಲಿಂಗ ಸ್ವರೂಪಿಗಳೇ ಆದ ಜಂಗಮಕ್ಕೆ ಅರ್ಪಿಸುವೆ ಎಂಬಲ್ಲಿ ನಾನು ನನ್ನದೆಂಬುದೇನೂ ಇರದೆ ದಾಸೋಹಂಭಾವ ಅಳಪಟ್ಟಲ್ಲಿ ಅದುವೇ ನಿಜ ಮಾಟ.
ಕಾಯಕದಿಂದ ಒದಗಿದ ಪ್ರಸಾದವನ್ನ ಜಂಗಮಲಿಂಗಕ್ಕೆ ಅರ್ಪಿಸಿ ಪ್ರಸನ್ನತೆಯ ಪ್ರಸಾದ ಪಡೆದು ಪ್ರಸಾದ ಕಾಯಕನಾಗಿ ಬಾಳುವವನೇ ಭಕ್ತ. ಕಾಯ ಕಷ್ಟಪಟ್ಟು ಅನ್ಯರಿಗೆ ನೋವಾಗದಂತೆ ದುಡಿದು ತಂದುದು ಅದೇನೇ ಇರಲಿ, ಕಾಶಿಯ ಕಾಯಾದರೂ ಕಾರೆಯ ಸೊಪ್ಪಾದರೂ ಸರಿಯೇ, ಅದು ಮಾತ್ರವೇ ಲಿಂಗಾರ್ಪಿತವಾಗುತ್ತದೆ. ಹೀಗಲ್ಲದೆ ದುರಾಶೆಯಿಂದ ಬಾಚಿ ತಂದು ಮಾಡಿದೆ ನೀಡಿದೆ ಎಂದರದು ಅನರ್ಪಿತ. ದೇವನಿಂದ ದೊರೆತದ್ದು ದೇವನಿಗೆ ಅರ್ಪಿತವಾಗಿದೆ ಎಂಬ ಭಾವವಿದ್ದಲ್ಲಿ ಪ್ರಸಾದ ಎನಿಸುತ್ತದೆ. ಅರ್ಪಣೆಯ ಆನಂದ ಭಾವವಿದ್ದಲ್ಲಿ ಜಂಗಮಾರ್ಪಿತವಾಗುತ್ತದೆ. ಇದುವೇ ಭಕ್ತನ ಪ್ರಸಾದಿಕ ಬದುಕಿನ ಲಕ್ಷಣ. ಪ್ರಸನ್ನತೆ ಇಂದಿದ್ದು ನಿತ್ಯದ ಬಾಳು ಸಾಗಿಸುವುದೇ ಶರಣರಿತ್ತ ಕಾಯಕ ತತ್ವವಾಗಿದೆ. ಕಂದಿಸಿ ಕುಂದಿಸಿ ಬಂಧಿಸಿ ಕಂಡವರ ಬೇಡಿ ತಂದು ಜಂಗಮಕ್ಕೆ ಮಾಡಿದೆನೆಂಬ ದಂದುಗದೋಗರ ಲಿಂಗಕ್ಕೆ ನೈವೇದ್ಯ ಸಲ್ಲ. ತನು ಕರಗಿ ಮನಬಳಲಿ ಬಂದ ಚರದ ಅನುವರಿತು ಸಂದಿಲ್ಲದೆ ಸಂಶಯವಿಲ್ಲದೆ ಜಂಗಮಲಿಂಗಕ್ಕೆ ದಾಸೋಹವ ಮಾಡುವುದೇ ಮಾಟ. ಕಾಶಿಯ ಕಾಯಿ ಕಾಡಿನ ಸೊಪ್ಪಾಯಿತ್ತಾದಡು ಕಾಯಕದಿಂದ ಬಂದುದು ಲಿಂಗಾರ್ಪಿತ. ಚನ್ನಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ನೈವೇದ್ಯ ಸಂದಿತ್ತು. ಚನ್ನಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ನೈವೇದ್ಯ ಸಂದಿತ್ತು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.